ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಮಾರ್ಗವನ್ನು ಇಷ್ಟಪಡಿ, ಕೇವಲ ಪ್ರತಿಫಲವನ್ನಲ್ಲ. ಅಂದರೆ ನಮ್ಮ ನಾವು ಹೋಗ್ತಾ ಇರುವಂಥ ದಾರಿಯನ್ನು ನಾವು ಇಷ್ಟಪಡಬೇಕೇ ಹೊರತು ಪ್ರತಿಫಲ ಅಲ್ಲ ಅಂತ. ನಾವೇನೋ ಒಂದು ಗುರಿ ಇಟ್ಕೊಂಡಿರ್ತೀವಿ, ಆ ಗುರಿಯಲ್ಲಿ ನೀವು ಹೋಗೋದನ್ನೇ ನೀವು ಇಷ್ಟಪಡಬೇಕು, ಆ ಜರ್ನಿನ ನೀವು ಇಷ್ಟಪಡಬೇಕು, ಎಲ್ಲಿ ಹೋಗಿ ತಲುಪಿ ನಮಗೇನು ಸಿಗುತ್ತೆ ಅನ್ನೋದನ್ನಲ್ಲ ಅನ್ನೋದನ್ನು ಇಲ್ಲಿ ಅರ್ಥ ಮಾಡಿಸ್ತಾ ಇದ್ದಾರೆ. ಇದನ್ನು ನಾವು ನಾರ್ಮಲಿ ಒಂದು ಲೈಫ್ಗೆ ಎಕ್ಸಾಂಪಲ್ ತೊಗೊಂಡು ಹೇಳೋದಾದರೆ, ಫಾರ್ ಎಕ್ಸಾಂಪಲ್ ನಾವಿವಾಗ ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಳ್ಳೋಣ, ಅಥವಾ ನಿಮ್ಗೆ ಇಷ್ಟವಾಗಿರೋ ಯಾವುದೋ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀರಾ, ಆ ಪ್ಲೇಸ್ಗೆ ಹೋಗೋದು ನಿಮಗೆ ಭಾಳ ಇಷ್ಟ ಇದೆ ಅಂತ ಅಂದ್ಕೊಳ್ಳೋಣ. ಆದರೆ ನಾವು ಜರ್ನಿ ಮಾಡಬೇಕಾದ್ರೆ ಇಲ್ಲಿ ಜಂಪ್ ಮಾಡಿದ ತಕ್ಷಣ ಅಲ್ಲೋಗಿ ಲ್ಯಾಂಡ್ ಆಗಲ್ಲ ಅಲ್ವಾ? ನಾವು ಫ್ಲೈಟಲ್ಲಿ ಹೋದರೂ ಕೂಡ ನಾವು ಆ ಜರ್ನಿ ಇಷ್ಟು ನಿಮಿಷ ಇಷ್ಟು ಗಂಟೆ ಅಂತ ಇದ್ದೇ ಇರುತ್ತೆ, ಹೋಗಿ ಆ ಜಾಗನ ನಾವು ತಲುಪಬೇಕಾಗತ್ತೆ ಅಲ್ವಾ? ಆದರೆ ಆ ಜಾಗ ತಲುಪೋ ತನಕ ಕೂಡ ನಾನು ಆ ಜಾಗಕ್ಕೆ ಹೋದ ಮೇಲೆ ಖುಷಿಯಾಗಿರ್ತೀನಿ ಅಂದರೆ ಹೇಗೆ? ಆ ಹೋಗೋ ಜಾಗದಲ್ಲಿ ಬರುವಂಥ ಚಿಕ್ಕ ಪುಟ್ಟದನ್ನು ನೋಡ್ತಾ, ರೋಡು, ನೇಚರು, ಸೈಡಲ್ಲಿ ರೋಡ್ ಸೈಡಲ್ಲಿರೋದು ಎಲ್ಲವನ್ನು ನೋಡ್ತಾ ನಾವು ಅದನ್ನು ಏನು ಹೇಳ್ತಾರೆ, ಅಯ್ಯೋ ಇನ್ನೂ ತಲುಪಿಲ್ವಾ ಅಂತ ಬೇಜಾರಾಗೋದ್ರ ಬದಲು ಆ ದಾರಿಯನ್ನು ನಾವು ಎಂಜಾಯ್ ಮಾಡ್ತಾ ಹೋಗಬೇಕು. ಆಗ ನಾವು ಹೇಗೆ ಆ ದಾರಿಗೆ ತಲುಪಿದ್ವಿ ಅಂತ ನಮಗೆ ಗೊತ್ತೇ ಆಗಲ್ಲ. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಇದನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ವಿ. ಸ್ಪೆಷಲಿ ನನಗೆ ಪರಿಚಯ ಇರೋರು, ಆ್ಯಕ್ಚುಲಿ ನನ್ನ ಕೊಲೀಗ್, ನಾವು ಒಟ್ಟಿಗೆ ಕಾರಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ವಿ. ಇಲ್ಲಿಂದ ಜರ್ನಿ ಅಫ್ಕೋರ್ಸ್ ಒಂದು ಸಿಕ್ಸ್ ಸಿಕ್ಸ್ ಅವರ್ಸ್ ಆಗುತ್ತೆ ಅಲ್ವಾ? ಸೊ ಏನು ಮಾಡಿದ್ವಿ, ಹೇಗಿದ್ರೂ ನಾವು ಹೊರಟಾಗ ಇಲ್ಲಿಂದ ನಾವು ಚಿಕ್ಕಮಂಗ್ಳೂರ್ಗೆ ಹೋದ್ವಿ. ಚಿಕ್ಕಮಂಗ್ಳೂರಿಂದ ಧರ್ಮಸ್ಥಳಕ್ಕೆ ಹೋಗಬೇಕು. ಚಿಕ್ಕಮಂಗ್ಳೂರಿಂದ ಧರ್ಮಸ್ಥಳ ನಮಗೆ ಟೂ ಅವರ್ಸ್ಗೆಲ್ಲ ನಾವು ರೀಚ್ ಆಗ್ತೀವಿ. ಓಕೆ, ಬಟ್ ಆ ಟೂ ಅವರ್ಸ್ ಇದೆಯಲ್ಲ, ಎಲ್ಲರೂ ಏನು ಮಾಡಿದ್ರು, ಅಯ್ಯೋ ಇನ್ನೂ ಹಾಗೆ ಹಿಂಗೆ ಹಿಂಗೆ ಸ್ಟಾರ್ಟ್ ಆಗುತ್ತೆ ಜರ್ನಿ ಅಂದಮೇಲೆ. ಎಲ್ಲಿ ಒಬ್ರೊಬ್ರು ಮಲ್ಕೋತಾರೆ, ಒಬ್ಬರು ಹಾಡು ಕೇಳ್ತಾರೆ, ಡ್ರೈವಿಂಗ್ ಮಾಡೋ ಡ್ರೈವಿಂಗ್ ಮಾಡ್ತಾ ಇರ್ತಾರೆ. ಬಟ್ ನಾವೆಲ್ಲ ಏನು ಡಿಸೈಡ್ ಮಾಡಿದ್ವಿ ಅಂದರೆ, ಹೋಗೋ ಜರ್ನಿಯನ್ನು ನಾವು ಎಂಜಾಯ್ ಮಾಡೋಣ ಅಂತ. ಆಗ ನನ್ನ ಕೊಲೀಗ್ ಏನು ಮಾಡಿದ್ರು, ರಾಧಾಕೃಷ್ಣ ಸೀರಿಯಲ್ ಇದೆ, ಕರೆಕ್ಟ್ ಅಲ್ವಾ? ನಾನು ಲಾಸ್ಟ್ ಚಾಪ್ಟ್ರಲ್ಲೂ ಹೇಳಿದೆ, ತುಂಬಾ ಲರ್ನಿಂಗ್ ಇರುವಂಥ ಒಂದು ಸೀರಿಯಲ್ ಅದು. ಸೊ ಅದನ್ನು ನಾವು ಪ್ಲೇ ಮಾಡಿಕೊಂಡು ಹಿಂದೆಗಡೆ ಅದನ್ನು ಇಟ್ಕೊಂಡು ಎಪಿಸೋಡ್ಸ್ ನೋಡ್ತಾ ಹೋದ್ವಿ. ಸೊ ನಾವು ಆ ಟೂ ಅವರ್ಸಲ್ಲಿ ಎಷ್ಟು ಎಪಿಸೋಡ್ಸ್ಗಳನ್ನ ನಮ್ಗೆ ನೋಡೋಕ್ಕೆ ಸಾಧ್ಯ ಆಗುತ್ತೆ, ಮೂರರಿಂದ ನಾಲ್ಕು ಎಪಿಸೋಡ್ಗಳನ್ನು ನಾವು ನೋಡ್ತಾ ಹೋದ್ವಿ, ಕಲಿತ್ವಿ, ಆ ದಾರಿಯಲ್ಲಿ ಏನೋ ಒಂದು ಅನುಭವಿಸಿದ್ವಿ, ಆ ಜರ್ನಿಯಲ್ಲಿ ಎಲ್ಲರೂ ಸೇರಿ ಅದರಲ್ಲಿ ಇನ್ವಾಲ್ವ್ ಆದ್ವಿ. ಜೊತೆಗೆ ಮಧ್ಯದಲ್ಲಿ ಟೀ ಕುಡ ಟೀ ಕುಡಿಯೋಕ್ಕೆ ಇಳಿದ್ವಿ, ಅಲ್ಲೆಲ್ಲ ನೋಡಿದ್ವಿ, ತಿಂಡಿ ತಿಂದ್ವಿ, ಅಲ್ಲೆಲ್ಲ ಪ್ಲೇಸ್ನ ನೋಡಿದ್ವಿ, ಅಲ್ಲೆಲ್ಲ ಫೋಟೋ ತೊಗೊಂಡ್ವಿ, ಮುಂದಕ್ಕೆ ಹೋದ್ವಿ. ನಾರ್ಮಲಿ ನಾವು ಏನು ಮಾಡಬೇಕು ನಮ್ಮ ಲೈಫಲ್ಲಿ ಅಂದರೆ, ಇದು ಬರೀ ಜರ್ನಿಯಲ್ಲಿ ಅಲ್ಲ, ನಮ್ಮ ಜೀವನದಲ್ಲೇ ನಾವು ನಡ್ಕೊಂಡು ಹೋಗ್ತಾ ಇರುವಂಥ ದಾರಿಯಲ್ಲಿ ಗುರಿ ತಲುಪಿದ ಮೇಲೆ ಮಾತ್ರ ನಾನು ಖುಷಿಯಾಗಿರ್ತೀನಿ ಅನ್ನೋದ್ರ ಬದಲು ಆ ಗುರಿ ತಲುಪೋ ದಾರಿಯನ್ನು ನಾನು ಅನುಭವಿಸ್ಬೇಕು.
ಆಗ ಮಾತ್ರ ನಾನು ಪ್ರತಿ ಕ್ಷಣ ಸಂತೋಷವಾಗಿರೋಕ್ಕೆ ಸಾಧ್ಯ. ಅದನ್ನು ಇವರು ಹೇಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ ನೋಡೋಣ. ಇವರಿಗೆ ಇವರು ಮೆಂಟರ್ ಆಗಿರೋದ್ರಿಂದ, ರಾಬಿನ್ ಶರ್ಮಾ ಅವರು ಮೆಂಟರ್ ಆ್ಯಂಡ್ ಕೋಚ್ ಆಗಿರೋದ್ರಿಂದ ಇವರ ಟ್ರೈನಿಂಗಲ್ಲಿ ತುಂಬ ಜನ ಇವ್ರಿಗೆ ಕೇಳೋ ಅಂಥ ಪ್ರಶ್ನೆ ಏನಂದರೆ, ನಮ್ಮ ಗುರಿಗಳನ್ನು ಸಾಧಿಸಬೇಕು, ಅದಕ್ಕೇನಾದರೂ ನಮ್ಗೆ ಐಡಿಯಾ ಕೊಡಿ, ನಾವು ಸಾಧಿಸಲೇಬೇಕು ಅಂತ ಕೇಳ್ತಾರಂತೆ. ಆಗ ಇವರು ಅವರಿಗೆ ಕೇಳುವಂಥ ಪ್ರಶ್ನೆ ಏನಂದರೆ, ನೀವು ನಿಮ್ಮ ಗುರಿಗಳನ್ನು ಯಾಕೆ ಸಾಧಿಸಬೇಕು, ಯಾಕೆ ನಿಮ್ಗೆ ಅದು ಅಷ್ಟೊಂದು ಇಂಪಾರ್ಟೆಂಟು ಅಂತ ಇವ್ರು ಕೇಳ್ತಾರಂತೆ. ಅದಕ್ಕೆ ಅವ್ರು ಹೇಳ್ತಾರಂತೆ, ನಾನು ಆ ಗುರಿನ ತಲುಪೋದ್ರಿಂದ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ಆ ಖುಷಿನ ನಾನು ಅನುಭವಿಸ್ಬೇಕು, ಅದಕ್ಕೆ ನನಗೆ ಏನು ನಾನು ಅದನ್ನು ತಲುಪಬೇಕು, ನನಗೆ ಆ ಗುರಿನ ನಾನು ರೀಚ್ ಮಾಡಬೇಕು, ಅಚೀವ್ ಮಾಡಬೇಕು, ಸಕ್ಸಸ್ ಆಗಬೇಕು ಅಂತ ಹೇಳ್ತಾರಂತೆ. ಆಗ ಇವ್ರು ಅದನ್ನು ಕ್ಲಾರಿಟಿ ಕೊಟ್ಟಿರೋದನ್ನು ನಮಗಿಲ್ಲಿ ಹೇಳ್ತಾ ಹೋಗಿದ್ದಾರೆ. ಅಂದರೆ ನಿಜವಾಗ್ಲೂ ಸತ್ಯ ಏನು ಅಂದರೆ, ಹೌದು, ನಮಗೆ ನಾವೇನಾದರೂ ಬೇಕು ಅಂದಿದ್ದು ಸಿಕ್ಕಿದಾಗ ನಮಗೆ ಸಂತೋಷ ಆಗುತ್ತೆ, ಆದರೂ ಕೂಡ ಯಾಕೆ ಬೇಕಾಗಿರೋದನ್ನು ಪಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಅನ್ನೋದು ಇವ್ರ ಪ್ರಶ್ನೆ. ಬೇಕಾಗಿರೋದು ಸಿಕ್ಕಿದ್ರೆ ಖುಷಿ ಆಗುತ್ತೆ, ಬಟ್ ಸ್ಟಿಲ್ ಯಾಕೆ ಬೇಕಾಗಿರೋದು ನಮಗೆ ಸಿಗ್ತಾ ಇಲ್ಲ? ಯಾಕೆ ಸಿಗ್ತಾ ಇಲ್ಲ ಅಂದರೆ, ಬೇಕಾಗಿರೋದು ಸಿಗೋ ತನಕ ನಾನು ಖುಷಿಯಾಗಿರಲ್ಲ. ಖುಷಿಯಾಗಿಲ್ಲ ಅಂದರೆ ನನ್ನ ಜರ್ನಿಯಲ್ಲಿ ಬೇಕಾಗಿರೋದ್ರ ಕಡೆಗೆ ನಾನು ಆ್ಯಕ್ಟಿವ್ ಆಗಿ ಪ್ರೊಡಕ್ಟಿವ್ ಆಗಿ ಕೆಲಸಗಳನ್ನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಆ ಪ್ರೊಸೆಸ್ನ ನೀವು ಇಷ್ಟಪಡಿ, ನಿಮಗೆ ಸಿಗೋ ಅಂಥ ಪ್ರತಿಫಲನಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ನಿಮ್ಮ ಗುರಿಯನ್ನು ನೀವು ತಲುಪೋದಕ್ಕೆ ಏನು ಹೋಗ್ತಿರಲ್ಲ, ಜರ್ನಿ ಮಾಡ್ತಿರಲ್ಲ ಕೆಲಸ, ಅದರಲ್ಲಿ ನಿಜವಾದ ವ್ಯಾಲ್ಯೂ ಇದೆ. ಅದು ನಿಮ್ಮನ್ನು ಒಬ್ಬ ವ್ಯಕ್ತಿಯನ್ನಾಗಿ ಮಾಡುತ್ತೆ, ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತೆ. ಆ ವ್ಯಕ್ತಿತ್ವವನ್ನು, ಆ ವ್ಯಕ್ತಿಯನ್ನು ನೀವು ಆನಂದಿಸಿ, ಅದನ್ನು ನೀವು ಏನು ಎಂಜಾಯ್ ಮಾಡಿ. ಆ್ಯಂಡ್ ನಿಮ್ಮ ವೈಯಕ್ತಿಕ ಏನು ವೈಯಕ್ತಿಕ ಜೀವನ ಮತ್ತು ವೃತ್ತಿಪರ ಜೀವನದ ಉದ್ದೇಶಗಳನ್ನು ಪೂರೈಸೋದಕ್ಕೆ ಈ ಒಂದು ಏನು ಆ್ಯಟಿಟ್ಯೂಡು, ಈ ಒಂದು ನೇಚರು, ನಾವು ಬೆಳ್ಕೊಂಡು ನಾವು ಹೋಗೋ ದಾರಿಯನ್ನು ನಾವು ಒಪ್ಕೊಂಡು ಹೋಗೋದೇನಿದೆ ಅದು ನಮ್ಮ ವೈಯಕ್ತಿಕ ಜೀವನ ಮತ್ತು ನಮ್ಮ ವೃತ್ತಿಪರ ಜೀವನಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ, ಸಹಕಾರ ಮಾಡುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ನಾವು ಕೊನೆಗೋಗಿ ಏನು ತಲುಪ್ತೀವಿ ಅನ್ನೋಕ್ಕಿಂತ ಆ ತಲುಪೋ ದಾರಿಯಲ್ಲಿ ನಾವೇನೇನು ಕಲಿತಾ ಇದ್ದೀವಿ, ಏನೇನು ಅನುಭವಿಸ್ತಾ ಇದ್ದೀವಿ ಅನ್ನೋದನ್ನು ನೋಡ್ತಾ ಹೋಗಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗೆ ಒಬ್ಬರು ತತ್ವಜ್ಞಾನಿ ಈ ರೀತಿ ಹೇಳಿದಾರಂತೆ. ಏನಂತ ಅಂದರೆ, ಚೆನ್ನಾಗಿರುವಂಥ ಪ್ರತಿಫಲ ನಮಗೆ ಸಿಗಬೇಕು ಅಂದರೆ, ಓಕೆ ಸೊ ಚೆನ್ನಾಗಿರುವಂತಹ ಪ್ರತಿಫಲ ನಮಗೆ ಸಿಗಬೇಕು ಅಂದರೆ ನಾವು ಚೆನ್ನಾಗಿರೋದನ್ನು ಏನಾದರೂ ಮಾಡಿರ್ಬೇಕಂತೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಅಂದರೆ ಚೆನ್ನಾಗಿರೋ ಪ್ರತಿಫಲ ನಮಗೆ ಸಿಗಬೇಕು, ನಮಗೆ ಹಿಂಗೇ ಸಿಗಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದರೆ ಅದು ಸಿಗಬೇಕು ಅಂದರೆ ಅದಕ್ಕೆ ತಕ್ಕಂತೆ ಚೆನ್ನಾಗಿರೋದೇನೋ ಒಂದು ಕೆಲಸ ಮಾಡಿರ್ಬೇಕು ನಾವು, ಅವಾಗ ಮಾತ್ರ ಚೆನ್ನಾಗಿರೋ ಪ್ರತಿಫಲ ಸಿಗೋಕ್ಕೆ ಸಾಧ್ಯ. ನಾವು ಏನು ಏನು ಪ್ರೊಸೆಸ್ ಮಾಡ್ತೀವಿ ಅದೇ ಪ್ರತಿಫಲ ನಮಗೆ ಸಿಗೋದು. ಹಾಗಾಗಿ ಚೆನ್ನಾಗಿರೋದು ಬೇಕು ಅಂದರೆ ಚೆನ್ನಾಗಿರೋ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನೀವೊಂದು ಗುರಿಯನ್ನು ಅಚೀವ್ ಮಾಡಬೇಕು ಅನ್ನೋ ಅಂತ ಒಂದು ಸ್ಪೀಡಲ್ಲಿ ಹೋಗ್ತೀರಲ್ಲ, ಅಲ್ಲಿ ನೀವೇನೇನು ನೋಡ್ತಾ ಹೋಗಬೇಕು ಅಂದರೆ ಆ ಜರ್ನಿಯಲ್ಲಿ ನೀವು ಒಬ್ಬ ಲೀಡರ್ ಆಗಿರ್ತೀರಾ, ಒಂದು ಲೀಡರ್ಶಿಪ್ ಕ್ವಾಲಿಟಿ ಬಂದಿರುತ್ತೆ, ಅಥವಾ ನೀವು ಒಳ್ಳೆ ಪೇರೆಂಟ್ ಆಗಿರ್ತೀರಾ, ಅಥವಾ ಒಳ್ಳೆ ಏನು ಹಸ್ಬೆಂಡ್ ಆಗಿರ್ತೀರಾ, ವೈಫ್ ಆಗಿರ್ತೀರಾ, ಒಳ್ಳೆ ಮಕ್ಕಳಾಗಿರ್ತೀರಾ, ನಿಮ್ಮ ವ್ಯಕ್ತಿಯಾಗಿ ನಿಮ್ಮೊಳಗಡೆ ನೀವು ಬೆಳೆದಿರ್ತೀರಾ. ಆದರೆ ಈ ಬೆಳವಣಿಗೆನ ಗುರುತಿಸೋಕ್ಕಾಗಲ್ಲ. ಆದರೆ ಫ್ಯಾಕ್ಟ್ ಏನಂದರೆ ಅವು ಬೆಳವಣಿಗೆ ಆಗೇ ಆಗಿರುತ್ತೆ ಅಂತ. ನಮಗೇನಾಗುತ್ತೆ, ನಾವು ನಮ್ಮೊಳಗಡೆ ಎಷ್ಟು ಇಂಪ್ರೂವ್ಮೆಂಟ್ ಆಗಿದ್ದೀವಿ, ಎಷ್ಟು ಅಪ್ಡೇಟ್ ಆಗಿದ್ದೀವಿ, ಎಷ್ಟು ಅಪ್ಗ್ರೇಡ್ ಆಗಿದ್ದೀವಿ, ಎಲ್ಲಿಂದ ನಾವು ಎಲ್ಲಿಗೆ ಬಂದಿದ್ದೀವಿ, ನಾನು ಅವಾಗ ಹೇಗಿದ್ದೆ, ಇವಾಗ ಹೇಗಿದ್ದೀನಿ, ನಾನು ಹೋದ ವರ್ಷ ಹೆಂಗೆ ಯೋಚನೆ ಮಾಡ್ತಿದ್ದೆ, ಈ ವರ್ಷ ಹೆಂಗೆ ಯೋಚನೆ ಮಾಡ್ತಾಯಿದ್ದೀನಿ, ಹೋದ ವರ್ಷ ಬಂದಂಥ ಸಮಸ್ಯೆಗಳಿಗೆ ನಾನು ಹೇಗೆ ಫೇಸ್ ಮಾಡಿದೆ, ಈ ವರ್ಷ ಎಷ್ಟು ಅಪ್ಗ್ರೇಡ್ ಆಗಿ ಫೇಸ್ ಮಾಡ್ತಾಯಿದ್ದೀನಿ, ಹೋದ ವರ್ಷ ಎಷ್ಟು ಟೆನ್ಷನ್ ತೊಗೊಂಡೆ, ಈ ವರ್ಷ ಎಷ್ಟು ಕಾಮಾಗಿ ಅದನ್ನು ಟ್ರೀಟ್ ಮಾಡ್ತಾಯಿದ್ದೀನಿ. ಈ ರೀತಿ ನಮ್ಮನ್ನು ನಾವು ನೋಡ್ತಾ ಹೋಗಬೇಕಂತೆ ಆ ಒಂದು ಜರ್ನಿಯಲ್ಲಿ. ಆ ಜರ್ನಿಯಲ್ಲಿ ನೀವು ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ವೈಯಕ್ತಿಕ ನಿಮ್ಮ ಒಳಗಡೆ ನಡೆಯುವಂಥ ಬೆಳವಣಿಗೆಗಳನ್ನು ನಿಮಗೆ ಗುರ್ತಿಸೋಕ್ಕಾಗದೇ ಇದ್ದರೂ ಕೂಡ ಡೆಫಿನೆಟ್ಲಿ ಅದು ನಿಮಗೆ ಬೆಳವಣಿಗೆ ತಂದೇ ತಂದಿರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಗುರಿನ ತಲುಪುವಂಥ ದಾರಿಯಲ್ಲಿ ನೀವು ಪ್ರತಿಫಲವನ್ನು ಆಸ್ವಾದಿಸೋ ಬದಲು ಆ ದಾರಿಯಲ್ಲಿ ನೀವು ಹೇಗಿದ್ರಿ, ಹೇಗಾಗಿದ್ದೀರಾ, ನೀವು ನೀವಾಗಿದ್ದೀರಾ, ಎಷ್ಟು ಮಟ್ಟಿಗೆ ನೀವು ಸುಧಾರಿಸಿದ್ದೀರಾ, ಎಷ್ಟು ಅಂಶಗಳನ್ನು ನೀವು ಕಲ್ತಿದ್ದೀರಾ, ಎಷ್ಟು ಸಂತೋಷವಾಗಿದ್ದೀರಾ ಅನ್ನೋದನ್ನು ನೀವು ನೋಡ್ತಾ ಹೋಗಿ. ಆಗ ನೀವು ಆ ದಾರಿಯಲ್ಲಿ ಹೋಗ್ಬೋದು. ಎಷ್ಟು ಆತ್ಮಶಿಸ್ತು ನಿಮ್ಮಲ್ಲಿ ಡೆವಲಪ್ ಆಗಿದೆ, ಹೊಸ ವಿಚಾರಗಳನ್ನು ಎಷ್ಟು ಕಲ್ತಿದ್ದೀರಾ, ಎಷ್ಟು ಹೊಸ ವಿಚಾರಗಳನ್ನು ಆವಿಷ್ಕಾರ ಮಾಡಿದ್ದೀರಾ, ನಿಮ್ಮ ಮಾನವ ಸಾಮರ್ಥ್ಯ, ನಿಮ್ಮ ಸಾಮರ್ಥ್ಯ ಹೆಚ್ ಎಷ್ಟು ಹೆಚ್ಚಾಗಿದೆ ಅನ್ನೋದನ್ನು ನೀವೇ ತಿಳ್ಕೊಳ್ತಾ ಹೋಗಿ. ಎಲ್ಲಿಗೆ ಹೋಗಿ ತಲುಪಿಲ್ಲ ಅಂದರೂ ಕೂಡ ನಾನು ಇಷ್ಟು ಮಾಡಿದ್ದೀನಲ್ಲ ಅನ್ನೋದನ್ನು ನಾವು ನೋಡಬೇಕು ಅಂತ. ಇಲ್ಲ ಅಂದರೆ ನಾವು ಅಂದ್ಕೊಂಡಿರೋದು ನಮಗೆ ಸಿಗದೇ ಇದ್ದರೆ, ನಾವು ಫಾರ್ ಎಕ್ಸಾಂಪಲ್ ಮೂರು ವರ್ಷದಲ್ಲಿ ನಾವೇನೋ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರೋಣ. ಆ ಮೂರು ವರ್ಷದಲ್ಲಿ ಅಚೀವ್ ಮಾಡಬೇಕಾಗಿರೋದು ನಮಗೆ ಅಚೀವ್ ಮಾಡೋಕ್ಕೆ ಆಗಿಲ್ಲ ಅಂದಾಗ ನಾವು ಫುಲ್ಲು ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ. ಆ್ಯಂಡ್ ಫುಲ್ಲು ಡಿಪ್ರೆಷನ್ಗೆ ಹೋಗ್ಬಿಟ್ಟು ಮುಂದೆ ನಾವೇನೂ ಮಾಡೋಕ್ಕಾಗಲ್ಲ, ಒಂದು ರೀತಿ ಉತ್ಸಾಹ ಕಳ್ಕೊಂಬಿಡ್ತೀವಿ. ಅದಕ್ಕೋಸ್ಕರನೇ ಆ್ಯಕ್ಚುಲಿ ಕೆಲವೊಂದು ಸ್ಪಿರಿಚುವಲ್ ಮಾಸ್ಟರ್ಸ್ ಹೇಳ್ತಾರೆ, don't set ಗೋಲ್ ಅಂತ. ಗೋಲ್ ಮತ್ತು ಗುರಿಗಳನ್ನು ಸೆಟ್ಟೇ ಮಾಡಬೇಡಿ, ಗೋ ವಿತ್ the flow ಅಂತ ಹೇಳ್ತಾರೆ. ಆದರೆ ಗುರಿಗಳನ್ನು ಸೆಟ್ ಮಾಡೋಣ, ಗೋಲ್ಗಳನ್ನು ನಾವು ಸೆಟ್ ಮಾಡೋಣ, ಆ ಗೋಲನ್ನು ಅಚೀವ್ ಮಾಡೋ ದಾರಿಯಲ್ಲಿ ನಾವು ಅನುಭವಿಸ್ಬೇಕಾಗಿರೋದನ್ನು, ಕಲಿಬೇಕಾಗಿರೋದನ್ನು ಎಂಜಾಯ್ ಮಾಡೋಣ, ಸಂತೋಷ ಪಡೋಣ. ಆಗ ಅಲ್ಲಿ ಹೋಗಿ ಆ ಗುರಿನ ತಲುಪೋ ಟೈಮಲ್ಲಿ ನಮಗೆ ನಾವು ಅನ್ಕೊ ನಾವು ಅಂದ್ಕೊಂಡಿರೋದು ಸಿಗಲಿಲ್ಲ ಅಂದರೂ ಕೂಡ ನಮಗೆ ಒಂದು ಆತ್ಮತೃಪ್ತಿ ಇರುತ್ತೆ. That's okay, ನನಗದು ಸಿಕ್ಕಿಲ್ಲ ಅಂದರೂ ಕೂಡ ನಾನು ಈ ಜರ್ನಿಲಿ ಏನೆಲ್ಲ ಕಲಿತೆ ಅದನ್ನು ನಾನು ಎಂಜಾಯ್ ಮಾಡ್ಬೋದು ಅಂತ. ಫಾರ್ ಎಕ್ಸಾಂಪಲ್, ನಾನೊಬ್ಬರನ್ನ ಒಂದು ಮೀಟಿಂಗ್ ಅರೇಂಜ್ ಆಗಿತ್ತು ಮಂಗಳೂರಲ್ಲಿ. ಸೊ ಸುಮಾರು ಒಂದು ಐವತ್ತು ಜನ ಮಂಗಳೂರಲ್ಲಿ ಇದ್ದೀವಿ, ಸೊ ನಾವೊಂದು ಗ್ರೂಪ್ ಮೀಟಿಂಗ್ ಇದೆ ಅಂತ ಹೇಳಿದ್ರು. ಸೊ ನಾನೇನು ಮಾಡಿದೆ, ಇಲ್ಲಿಂದ ಮಂಗಳೂರಿಗೆ ಒಬ್ಬಳೇ ಹೊರಟೆ ನಾನು, ಮೀಟ್ ಮಾಡೋಣ ಪೀಪಲ್ಸ್ನ ಅಂತ. ಆದರೆ ಅಲ್ಲಿ ಏನಾಗಿದೆ, ಅವ್ರು ಏನು ಹೇಳಿದರು ಬರ್ತಾರೆ ಅಂತ ಹೇಳಿ, ಆ್ಯಕ್ಚುಲಿ ಅಲ್ಲಿ ಬಂದಿದ್ದಿದ್ದು ಒಬ್ಬರೇ. ಐವತ್ತು ಜನ ಬರ್ತೀವಿ ಅಂತ ಹೇಳಿ ಅವ್ರು ಬಂದಿರಲಿಲ್ಲ, ಒಬ್ಬರೇ ಬಂದಿದ್ದು. ನನ್ನ ಗೋಲು ಐವತ್ತು ಜನಕ್ಕೆ ಟ್ರೈನ್ ಮಾಡಬೇಕು ಅನ್ನೋ ಥಾಟ್ ಇಟ್ಕೊಂಡೇ ನಾನು ಹೋಗಿದ್ದು. ಓಕೆ, ಡೆಫಿನೆಟ್ಲಿ ಅಲ್ಲಿ ಹೋದಾಗ ನನಗೆ ಒಂದು ರೀತಿ ಬೇಜಾರಾಯಿತು. ಇವಾಗಲ್ಲ, ಇವಾಗಾಗಿದ್ದರೆ ನಾನು ಹೋಗೋ ಜರ್ನಿನ ಎಂಜಾಯ್ ಮಾಡ್ತಾಯಿದ್ದೆ, ಅಲ್ಲಿ ಹೋದ್ಮೇಲೆ ಏನು ಮಾಡ್ಬೇಕು ಅದನ್ನು ನೋಡ್ತಾ ಇದ್ದೆ. ಬಟ್ ಆವಾಗ ಒಂದು ಎಂಟು ವರ್ಷದ ಹಿಂದೆ ಇಷ್ಟು ಮೆಚ್ಯೂರಿಟಿ ಇರಲಿಲ್ಲ, ಇಷ್ಟು ನಾಲೆಜ್ ಇರಲಿಲ್ಲ, ಹೇಗೆ ತೊಗೋಬೇಕು ಅಂತ ಗೊತ್ತಿರಲಿಲ್ಲ. ಸೊ ಹೋದಾಗ ಅಲ್ಲಿ ಒಬ್ಬರೇ ಒಬ್ಬರನ್ನ ನೋಡಿಬಿಟ್ಟು ಬೇಜಾರಾಯಿತು, ಅಯ್ಯೋ ಏನಪ್ಪ ಅಂತ. ಆಮೇಲೆ ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಿದೆ, ಓಕೆ ಫೈನ್, ಈಗೇನಾಯಿತು, ಇವರೊಬ್ಬರಿದ್ದಾರೆ, ಇವ್ರ ಜೊತೆ ಮಾತಾಡೋಣ, ಬರೋದು ಬಂದಿದ್ದೀನಿ, ಇವ್ರ ಜೊತೆ ಮಾತಾಡೋಣ, ಮಂಗಳೂರಲ್ಲಿ ಏನು ಸ್ಪೆಷಲ್ ಪ್ಲೇಸಸ್ ಇದೆ ಅಂತ ಅವ್ರನ್ನ ಕೇಳಿದೆ, ಅವ್ರು ಹೇಳಿದ್ರು. ಸೊ ಕೆಲವು ಮಂಗಳೂರಲ್ಲಿ ಪ್ಲೇಸಸ್ಗಳಿಗೆ ಓಡಾಡಿದೆ, ಬೀಚ್ ಹತ್ರ ಹೋಗಿ ಬಂದೆ, ಮತ್ತು ನೈಟು ಬಸ್ ಹತ್ತದೆ ವಾಪಸ್. ಬುಕ್ ಆಗಿದ್ದ ಟೈಮು ನೈಟ್ ಇತ್ತು ಬಸ್ಸು. ಸೊ ಬಸ್ಸು ಹತ್ತದೆ, ಬೆಳಗ್ಗೆ ಬ್ಯಾಂಗ್ಳೂರಿಗೆ ಬಂದೆ. ಅಟ್ಲೀಸ್ಟ್ ನಾನು ಆ ಒನ್ ಡೇ ಮಂಗಳೂರಿಗೆ ಸೋಲೋ ಟ್ರಿಪ್ ಹೋಗಿ ಬಂದೆ ಅಂತ ಅಂದ್ಕೊಂಡೆ. ಸೊ ನಾವು ಬರೀ ಗುರಿಗಳನ್ನು ತಲುಪೋದ್ರ ಮೇಲೆ ಮಾ ತಲುಪಿದ ಮೇಲೆ ಮಾತ್ರ ಖುಷಿಯಾಗಿರ್ತೀನಿ ಅಂದರೆ ಖಂಡಿತ ಆ ಜರ್ನಿನ ನಾವು ಕಳ್ಕೊಂಬಿಡ್ತೀವಿ, ಆ ಹ್ಯಾಪಿನೆಸ್ನ ಕಳ್ಕೊಂಬಿಡ್ತೀವಿ. ಹಾಗಾಗಿ ನಾವು ಏನನ್ನು ಕಲ್ತ್ವಿ, ಇಂಡಿಪೆಂಡೆಂಟ್ ಹೋಗೋದನ್ನು ಕಲಿತೆ, ಓಕೆ ಅಲ್ಲಿಗೆ ಹೋಗೋಕ್ಕೆ ಮುಂಚೆ ಏನೇನು ಅರೇಂಜ್ಮೆಂಟ್ಸ್ ಮಾಡಬೇಕಿತ್ತು, ನಾನು ಏನು ಮಾಡಲಿಲ್ಲ ಅನ್ನೋದನ್ನು ಕಲಿತೆ, ಅಲ್ಲಿ ಬರೋ ಕನ್ಫರ್ಮೇಷನ್ಸ್ನ ನಾನು ಮಾಡ್ಕೋಬೋದಿತ್ತು, ಒಂದು ಸಲ ಆನ್ಲೈನ್ ಮೀಟ್ ಮಾಡಿ ಆಮೇಲೆ ನಾನು ಲೈವ್ ಹೋಗ್ಬೋದಿತ್ತು. ಈ ಥರ ಎಷ್ಟೊಂದು ಕಲಿತೆ ಆ ಜರ್ನಿಯಲ್ಲಿ ನಾನು. ಓಕೆ, ಆ ಕಡೆಯಿಂದ ಬರಬೇಕಾದ್ರೆ ಅಯ್ಯೋ ಸುಮ್ಮನೆ ಹೋಗಿದ್ದು ವೇಸ್ಟ್ ಅಂದ್ಕೊಂಡ್ಬಿಟ್ಟಿದ್ದಿದ್ರೆ ಕಷ್ಟ ಆಗ್ತಿತ್ತು. ಹಾಗೆಯೇ ನಮ್ಮ ಲೈಫಲ್ಲೂ ಕೂಡ ನಾವು ಹೋಗುವಂಥ ಮಾರ್ಗನ ನಾವು ಇಷ್ಟಪಡಬೇಕೇ ಹೊರ್ತು ಹೋಗಿ ತಲುಪೋ ಅಂಥ ಒಂದು ಜಾಗನ, ತಲುಪಿದ ಮೇಲೆ ಸಿಗೋ ಅಂಥ ಒಂದು ಖುಷಿಯನ್ನು, ನಾವು ತಲುಪಿದ ಮೇಲೆ ಸಿಗೋ ಅಂಥ ವಸ್ತು ಅಥವಾ ಅಚೀವ್ಮೆಂಟ್, ಸಕ್ಸಸ್, ಅದರಲ್ಲಿ ನಾನು ಸಂತೋಷ ಪಡೋಕ್ಕಿಂತ ನನ್ನ ಜರ್ನಿಯನ್ನು ಎಂಜಾಯ್ ಮಾಡಬೇಕು. ಸಾಕಷ್ಟು ತಾಳ್ಮೆ ಕಲ್ತಿರ್ತೀವಿ, ಡಿಸಿಪ್ಲಿನ್ ಕಲ್ತಿರ್ತೀವಿ, ಧೈರ್ಯ ಕಲ್ತಿರ್ತೀವಿ, ನಿಭಾಯಿಸೋದನ್ನು ಕಲ್ತಿರ್ತೀವಿ, ಏನು ಒಂದು ಮೆಚುರಿಟಿ ಲೆವೆಲ್ ಜಾಸ್ತಿ ಆಗಿರುತ್ತೆ, ಸಾಕಷ್ಟು ಪ್ರಬುದ್ಧತೆ ಬಂದಿರುತ್ತೆ. ಸೊ ಇದೆಲ್ಲ ಕೂಡ ಆ ಜರ್ನಿಯಲ್ಲಿ ನನಗೆ ಸಿಕ್ಕಿದ್ದು, ನಾನು ಹೋಗಿ ತಲುಪಬೇಕಾಗಿರೋ ಜರ್ನಿಯಲ್ಲಿ ಸಿಕ್ಕಿದ್ದು. ಆದರೆ ನಾನು ಅದನ್ನೆಲ್ಲ ಬಿಟ್ಬಿಟ್ಟು ಹೋಗಿ ನಾನು ಏನು ನನಗೆ ಬೇಕಾಗಿರೋದನ್ನು ತಲುಪ್ತೀನಿ ಅಂತ ಅಂದರೆ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಮಾರ್ಗವನ್ನು ಇಷ್ಟಪಡಿ, ಪ್ರತಿಫಲನ ಅಲ್ಲ ಅಂತ ಹೇಳ್ತಿದ್ದಾರೆ. ಇವತ್ತಿಂದ ನಿಮ್ಮ ಗೋಲ್, ನಿಮ್ಮ ಗುರಿ ಏನಿದೆ ಅದನ್ನು ನೋಡಿ, ಆ ಗುರಿ ಕಡೆಗೆ ನಿಮ್ಮ ಜರ್ನಿ ಮಾಡಿ, ಆ ಜರ್ನಿಯಲ್ಲಿ ಬರೋ ಪ್ರತಿಯೊಂದು ವಿಷಯಗಳನ್ನು ಎಂಜಾಯ್ ಮಾಡಿ.
ಆಗ ನೀವು ಗುರಿ ತಲುಪಿದ್ರೂ ಖುಷಿ ಪಡ್ತೀರಾ, ತಲುಪದಿದ್ರೂ ಖುಷಿ ಪಡ್ತೀರಾ, ನೀವು ಅಂದ್ಕೊಂಡಿರೋದು ಸಿಕ್ಕಿದ್ರೂ ಖುಷಿ ಪಡ್ತೀರಾ, ಸಿಗದೇ ಇದ್ದರೂ ಖುಷಿ ಪಡ್ತೀರಾ. ಒಟ್ಟಿನಲ್ಲಿ ಖುಷಿ ಅನ್ನೋದು ಲೈಫಲ್ಲಿ ತುಂಬ ಇಂಪಾರ್ಟೆಂಟು. ಯಾಕಂದರೆ ಅದು ಯಾವಾಗ ಬೇಕು ಅವಾಗ ಸಿಗಲ್ಲ, ನಾವು ಅದನ್ನು ಅನುಭವಿಸ್ಬೇಕು ಆ್ಯಂಡ್ ನಮ್ಮ ಜೊತೆಯಲ್ಲೇ ಇಟ್ಕೋಬೇಕು. ಬೇಕಾದಾಗ ತಗೊಂಡು ಹಾಕ್ಕೊಳ್ಳೋ ಅಂಥದ್ದಲ್ಲ ಅದು, ಯಾವಾಗಲೂ ನಮ್ಮ ಒಳಗಡೆನೇ ಇರಬೇಕಾಗಿರುವಂಥದ್ದು. ಸೊ ಇವತ್ತಿಂದ ನಿಮ್ಮ ಜರ್ನಿಯಲ್ಲಿ ಸಿಗುವಂಥ ಅನುಭವಗಳನ್ನು ಅನುಭವಿಸಿ. Thank you.